ಕಲಿಯೋಡು ಪಂದು ಶಕ್ತಿದ ಪ್ರತೀಕ, ಗೇನದ ಪ್ರತೀಕ, ಸಂಪತ್ತದ ಪ್ರತೀಕ ಆಯಿನ ತುಡರನು.
ಬೆನಕನೇ ಕನಕ ರೂಪನೇ ಕಾಮಿನಿ ಸಂಗದೂರನೇ, ಶರಣು ಬೆನಕನೇ ಕನಕ ರೂಪನೇ ಕಾಮಿನಿ ಸಂಗದೂರನೇ, ಶರಣು ಸಾಂಬನ ಪ್ರೀತಿ ಪುತ್ರನೇ, ಶರಣು ಸಾಂಬನ ಪ್ರೀತಿ ಪುತ್ರನೇ, ಶರಣು ಜನರಿಗೆ ಮಿತ್ರನೇ, ಶರಣು ಜನರಿಗೆ ಮಿತ್ರನೇ, ಶರಣು ಬೆನಕನೇ ಕನಕ.
ಲೀಲಪ್ಪ ಶೇರಿಗಾರ್ರವರು ಈ ಭಾಗದ ಅಲ್ಲದೆ ಬೇರೆ ಊರಿನಲ್ಲಿರುವಂತಹ ಈ ಇಷ್ಟು ದೊಡ್ಡ ಶಿಷ್ಯ ವೃಂದವನ್ನು ಹೊಂದಿದೆ ಅಂತ ಹೇಳಿದ್ರೆ ಅವರ ಸಾಧನೆ ಖಂಡಿತವಾಗಿಯೂ ಕಡಿಮೆ ಏನಲ್ಲ. ಆ ನಿಟ್ಟಿನಲ್ಲಿ ಅವರಿಗೆ ಈ ಗೌರವಪೂರ್ಣವಾದಂತಹ ಸನ್ಮಾನವನ್ನು ಫೇಮಸ್ ಯೂತ್ ಕ್ಲಬ್ ಇಲ್ಲಿ ನೆರವೇರಿಸ್ತಾ ಇದೆ. ಇಷ್ಟೊಂದು ದೊಡ್ಡ ಶಿಷ್ಯ ವೃಂದವನ್ನು ಪಡೆದಂತಹ ಅವರು ಧನ್ಯರು. ಬದುಕಿನಲ್ಲಿ ಮನುಷ್ಯ ಸಾರ್ಥಕ್ಯವನ್ನು ಪಡೆಯಬೇಕಾದ್ರೆ ಇದಕ್ಕಿಂತ ದೊಡ್ಡ ಕ್ಷಣ ಮತ್ತೊಂದಿಲ್ಲ. ತಾನು ಕಲಿತಂತಹ ಶಿಷ್ಯರ ಸಮಕ್ಷಮದಲ್ಲಿ ಈ ಒಂದು ಫೇಮಸ್ ಯೂತ್ ಕ್ಲಬ್ಬಿನ ಮೂವತ್ತೇಳನೇ ವರ್ಷದ ವಾರ್ಷಿಕೋತ್ಸವದ ವೇದಿಕೆಗೆ ಇವರ ಗೌರವಪೂರ್ಣವಾದಂತಹ ನಡೆ, ಸಂಗೀತ ದನಿಗಳ ಮೇಳೈಸುವಿಕೆಯಲ್ಲಿ ಸರ್ವ ಸಭೆಯ ಸಭಿಕರ ಹಾಗೂ ವೇದಿಕೆಯಲ್ಲಿರುವಂತಹ ಗಣ್ಯರ ಸಮಕ್ಷಮದಲ್ಲಿ ಈ ಗೌರವ ಅವರಿಗೆ ಸಲ್ತಾ ಇರುವುದು ನಿಜಕ್ಕೂ ಹೆಮ್ಮೆಯ ವಿಚಾರವೇ ಸರಿ. ನಮ್ಮ ಈ ಒಂದು ಗೌರವಪೂರ್ಣವಾದಂತಹ ಸನ್ಮಾನಕ್ಕೆ ಈ ಒಂದು ಕ್ಷಣ ನಿಮ್ಮದಾಗಿದೆ. ನಿಮಗೆ ನೀಡುವಂತಹ ಈ ಕ್ಷಣ ದಯವಿಟ್ಟು ತಾವು ವೇದಿಕೆಯಲ್ಲಿ ಆಗಮಿಸಿ ಉಪಸ್ಥಿತರಿರಬೇಕಾಗಿ ತಮ್ಮನ್ನು ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ. ಇಬ್ಬರು ಸದಸ್ಯರು ಸಮಿತಿಯ ಸದಸ್ಯರಾಗಿ, ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿರುವುದು ನಮ್ಮ ಸಂಸ್ಥೆಗೆ ನಿಜಕ್ಕೂ ಹೆಮ್ಮೆಯ ವಿಚಾರವೇ ಸರಿ. ಆ ನೆಲೆಯಲ್ಲಿ ಫೇಮಸ್ ಯೂತ್ ಕ್ಲಬ್ಬಿನ ಗೌರವಪೂರ್ಣವಾದಂತಹ ಸನ್ಮಾನವನ್ನು ತಮ್ಮ ಮಡಿಲಿಗೆ ಅರ್ಪಿಸುತ್ತಾ, ಮುಂದಿನ ದಿನಗಳಲ್ಲಿ ಶ್ರೀ ಸುಬ್ರಹ್ಮಣ್ಯ ದೇವರು ತಮಗೆ ಆಯುರಾರೋಗ್ಯ ಭಾಗ್ಯ ಸುಖ ಸಂಪತ್ತನ್ನು ನೀಡಿ ಕರುಣಿಸಲಿ ಎಂಬಂತಹ ಆಶಯದೊಂದಿಗೆ ಈ ಗೌರವಪೂರ್ಣವಾದಂತಹ ಸನ್ಮಾನವನ್ನು ತಮ್ಮ ಮಡಿಲಿಗೆ ಅರ್ಪಿಸುತ್ತಿದ್ದೇವೆ.
ನ್ಯಾಯಾಲಯಗಳಲ್ಲಿ ನಾವು ಗಲಾಟೆ ಜೋರಾಗಿ ಮಾಡ್ತೇವೆ, ಆದರೆ ಸಭೆ ಸಮಾರಂಭಗಳಲ್ಲಿ ಅಂತ ಗಲಾಟೆಯನ್ನು ಮಾಡಲಿಕ್ಕೆ ಆಗೋಲ್ಲ. ಅದು ಸೀಮಿತವಾಗಿರುವಂತಹ ವಿಷಯ. ಫೇಮಸ್ ಯೂತ್ ಕ್ಲಬ್ ಇವತ್ತು ತನ್ನ ಮೂವತ್ತೇಳನೇ ವರ್ಷಾಚರಣೆಯನ್ನ ಮಾಡುವಂತಹ ವಿಷಯ ನಮಗೆಲ್ಲರೂ ತಿಳಿದಂತಹ ವಿಷಯ. ಹಾಗಾದ್ರೆ ನನಗೆ ಉಳಿದಂತಹ ಒಂದು ಪ್ರಶ್ನೆ, ಈ ಯೂತ್ ಕ್ಲಬ್ನ ಫೌಂಡೇಶನ್ ಹಾಕಿದವರು ಯಾರು? ಅದನ್ನು ಯಾರು ನಮ್ಮ ಅಧ್ಯಕ್ಷರು ಹೇಳಬೇಕಿತ್ತು. ಫೌಂಡೇಶನ್ ಎನ್ನುವುದು ಅತಿ ಮುಖ್ಯವಾದ್ದು. ಫೌಂಡೇಶನ್ ಇಲ್ಲದೆ ಯಾವುದೇ ಬಿಲ್ಡಿಂಗ್ ಅನ್ನ ಕಟ್ಟಲಿಕ್ಕೆ ಸಾಧ್ಯತೆ ಇರುವುದಿಲ್ಲ. ಹಾಗೆ ಕಟ್ಟಬೇಕಾದ ಸಂದರ್ಭದಲ್ಲಿ ಯಾವುದೋ ಒಂದು ವಿಷಯಗಳನ್ನ ಮನದಲ್ಲಿ ಇಟ್ಟುಕೊಂಡು ಮುಂದಿನ ದಿನಗಳಲ್ಲಿ ಇದು ನಮಗೆ ಆಶ್ರಯ ನೀಡುವಂತಹ ವಿಷಯ ಆಗಿರಬೇಕೆನ್ನುವ ಉದ್ದೇಶದಿಂದ ಆ ಈ ಒಂದು ಕಟ್ಟಡವನ್ನು ಕಟ್ಟಲಿಕ್ಕೆ ಪ್ರಾರಂಭಿಸಿದ ಅಂತ ಮಹನೀಯರು ಸಾವಿರದ ಒಂಬೈನೂರ ಎಂಬತ್ತೇಳನೇ ಇಸವಿಯಲ್ಲಿ ಅಡಿಪಾಯವನ್ನು ಹಾಕಿದಂತಹ ವ್ಯಕ್ತಿ ಇವತ್ತು ತಮ್ಮ ಎದುರಿನಲ್ಲಿ ಆಸೀನರಾಗಿದ್ದಾರೆ. ಅವರಿಗೆ ಪ್ರಥಮತವಾಗಿ ನಾವು ಧನ್ಯವಾದವನ್ನು ಅರ್ಪಿಸಬೇಕು. ಫೇಮಸ್ ಯೂತ್ ಕ್ಲಬ್ ಅಂದ ತಕ್ಷಣ ನನಗೆ ನಮ್ಮ ಭಾಸ್ಕರಣ್ಣನವರು ಬಂದು ಹೇಳ್ತಿದ್ರು, ನನ್ನ ಆಫೀಸಿಗೆ ಬಂದು, ನೀವು ಬರಬೇಕು. ನಾನು ಏನು ಮಾರರೆ, ನಾನು ನಿಮ್ಮ ಊರಲ್ಲಿ ಬೇಕ ಬೇಕಾದಷ್ಟು ಜನರು, ವಿದ್ಯಾವಂತರು, ಹೆಚ್ಚು ತಿಳಿದವರು ಇರುವಂತಹ ಕಾರಣ ನಾನು ಅಲ್ಲಿ ಬಂದು ಏನು ಹೇಳಲಿ? ಇದು ಪ್ರಶ್ನೆಗೆ, ಅವರು ಕೇಳಿದ ಪ್ರಶ್ನೆಗೆ ನಾನು ಹೇಳಿದಂತ ಉತ್ತರ. ಆದರೂ ಕೂಡ ಈ ಸಲವೂ ಕೂಡ ಅವರು ಬಂದು, ಇದು ಮೂರನೇ ಸಲ, ಹಾಗಾದ್ರೆ ಅವರಿಗೆ ಬೇಸರ ಆಗುದು ಬೇಡ. ಅದು ಕೂಡ ಇವತ್ತು ಮಧ್ಯಾಹ್ನ ಅವರು ಫೋನ್ ಮಾಡಿದ್ರೆ ನನಗೆ ನೆನಪಿಲ್ಲ. ಅವರಿಗೆ ಮನಸ್ಸಿಗೆ ನೋವಾಗುದು ಬೇಡ. ನನಗೆ ಒಂದು ಇಲ್ಲಿ ದೀಪ ಬೆಳಗಿಸುವಂತ ಭಾಗ್ಯ ಇದ್ರೆ ಅದು ಫೇಮಸ್ ಯೂತ್ ಕ್ಲಬ್ ಅವರುಗಳಿಂದ ಈ ಸ್ಥಳಕ್ಕೆ ಬರಲಿಕ್ಕೆ ಕಾರಣವಾಯಿತು ಮತ್ತು ದೇವರಿಗೆ ಸಂಬಂಧಪಟ್ಟಂತಹ ಒಂದು ದೀಪವನ್ನು ಬೆಳಗಿಸಲಿಕ್ಕೆ ಕಾರಣವಾಯಿತು.